ನನ್ನ ಮಗ ತುಂಬ ಕುಡಿತಾ ಇದ್ದ, ಎಲ್ಲೋದ್ರೂ ಅವನಿಗೆ ಕಮ್ಮಿ ಆಗಿರ್ಲಿಲ್ಲ. ಮಾತ್ರೆ ಔಷಧಿ ಎಲ್ಲ ಮದ್ದು ಮಾಡಿದ್ದೆ, ಆದ್ರೂ ಅವನು ಬಿಟ್ಟಿರಲಿಲ್ಲ. ಮತ್ತು ಈ ಸ್ಥಳಕ್ಕೆ ಬಂದಮೇಲೆ ನನಗೆ ಬೇರೆಯವ್ರು ಹೇಳಿದರು, ಈ ಸ್ಥಳಕ್ಕೆ ಬಂದಮೇಲೆ ಅವ್ನು ಕುಡಿಯೋದು ಬಿಟ್ಟಿದ್ದಾನೆ, ನನಗೆ ತುಂಬ ಸಂತೋಷ ಐತೆ.
ಸಿಕ್ಕಾಪಟ್ಟೆ ಸಾಲ ಇತ್ತು ನಮಗೆ. ಈಗ ಎರಡು ವಾರದಿಂದ ಬರ್ತಿರೋದು ಸರ್. ಎರಡು ವಾರಕ್ಕೆ ನಮ್ಮ ಸಾಲ ಎಲ್ಲ ಒಸಿ ಕಮ್ಮಿ ಆಗಿದೆ, ಚೆನ್ನಾಗಿದೆ. ದೇವಸ್ಥಾನ ಎಲ್ಲ ಕಮ್ಮಿ ಆಗಿ ನಮಗೆ ಒಳ್ಳೇದು ಮಾಡ್ಕೊ ಹೋಯ್ತಿದ್ದಾಳೆ ಅಮ್ಮ. ಅವ್ಳನ್ನ ನಂಬಿದ್ದೀವಿ ಅಷ್ಟೇ ಸರ್.
ಮಗ ಸಾಲ ಮಾಡ್ಕೊಂಡಿದ್ದಾನೆ, ಮನೆಯವ್ರ ಮಾತನ್ನು ಕೇಳಂಗೆ ಆಗ್ಬೇಕು, ಮನೆಯಲ್ಲಿ ನೆಮ್ಮದಿ ಕೊಡ್ತಿಲ್ಲ, ತಂದೆ ತಾಯಿ ಮಾತು ಕೇಳ್ಕೊಂಡು ಮನೆಗೆ ಬಂದು ಇರೋಂಗೆ ಆಗ್ಬೇಕು, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧನ ಆತಂದ್ರೆ ಎಡಕ್ಕೆಮ್ಮ. ಬಸವಪ್ಪವ್ರನ್ನ ಯಾರು ನಂಬಿ ಭಕ್ತಿಯಿಂದ ಬೇಡಿ ನಮ್ಗೆ ಇಂಥ ಕೆಲಸ ಆಗಬೇಕು ಅಂತೇಳಿ ಕೇಳ್ಕೊಂಡು ಹೋಗಿರುವಂಥವ್ರು ಬಂದು ಕೇಳಿದಾಗ ಪಾದ ಕೇಳಿರೋದಕ್ಕೆ ಆಗೈತೆ ಅಂತೇಳಿ ಕಡಗ, ಬೆಳ್ಳಿ ಕಡಗನ ಕಾಲಿಗೆ ಕಡಗ ಹಾಕಿರುವಂಥ ನಿದರ್ಶನಗಳು ಕಣ್ಮುಂದೆನೇ ನೋಡಿದ್ದೀರಿ. ಸ್ವತಃ ಭಕ್ತರು ಹೇಳಿರುವಂಥ ಮಾತು. ಎರಡು ವಾರಕ್ಕಿಂತ ಮುಂಚೆ ಹರಕೆ ಕಟ್ಟೋಗಿದ್ದು ಈ ಕ್ಷೇತ್ರಕ್ಕೆ ಬಂದು ಆ ಕೆಲಸ ಆಗಿದೆ ಅಂತೇಳಿ ಕಡಗಣ ಬಸವಪ್ಪಂಗೆ ಕೊಟ್ಟಿರುವಂಥ ಉಡುಗೊರೆ ಕೊಟ್ಟಿರುವಂಥ ನಿದರ್ಶನಗಳು. ನಂಬಿಕೆ ಭಕ್ತಿ ಅಂಥ ಘಟನೆಗಳು ಹಲವಾರು ಘಟನೆಗಳು ಆಗಿರುವಂಥ ನಿದರ್ಶನಗಳಿದ್ದಾವೆ. ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ತುಂಬ ಹಿಂಸೆ ಇತ್ತು, ತೊಂದರೆ ಇತ್ತು, ಮಕ್ಕಳೆಲ್ಲ ಮಾತು ಕೇಳ್ತಾ ಇರಲಿಲ್ಲ. ಏನೇನೋ ಮಾಟ ಮಂತ್ರ ಯಾರ್ಯಾರೋ ಎಲ್ಲ ಮಾಡಿಸ್ತಾರೆ. ಈ ದೇವ್ರ ಹತ್ರ ಬಂದಮೇಲೆ ನಾವು ವಾಸಿ ಆಯಿತು, ಈಗ ಚೆನ್ನಾಗಿದ್ದೀನಿ. ಈಗ ಮಕ್ಕಳು ಮರಿ ಗಂಡನ ಎಲ್ಲರನ್ನ ಕರ್ಕೊಬಂದಿದ್ದೀನಿ. ಒಳ್ಳೆ ದೇವರು, ಬಸ್ವಲಿಂದ ಎಲ್ಲ ದಾಟಿಸಿದ್ದೀವಿ. ದುಡ್ಡು ಗಿಡ್ಡು ಅಷ್ಟೊಂದು ತಗೊಳ್ಳೋದಿಲ್ಲ. ಗುಡ್ಡಪ್ಪನವರು ಒಳ್ಳೆಯವರು.
ಇಲ್ಲ, ನಾನಿಲ್ಲಿ ಬಂದಮೇಲೆ ನನ್ನ ಮನ್ಸಿಗೆ ನೆಮ್ಮದಿ ಇದೆ, ಕುಡಿಯೋದು ಬಿಟ್ಟಿದ್ದೀನಿ. ಈಗ ಮೊದಲು ಮನೆ ಕಡೆ ಜ್ಞಾನ ಅನ್ನೋದು ಇರ್ತಿರ್ಲಿಲ್ಲ, ಎಲ್ಲಿ ಬೇಕಲ್ಲಿ ಹೋಗಿರ್ತಿದ್ದೆ, ಹುಡುಗರ ಸಂಘ ಭಯಂಕರ ಮಾಡ್ತಿದ್ದೆ. ಇವಾಗ ನಾನು ದುಡಿಬೇಕು, ಬದುಕಬೇಕು, ನನ್ನ ತಾಯಿ ತಂದೆ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಸೆ ಇದೆ. ಇಲ್ಲಿಗೆ ಬಂದ ಮೇಲೆ ನನಗೆ ಬದುಕಬೇಕು, ಚೆನ್ನಾಗಿರ್ಬೇಕು ಅನ್ನೋ ಒಂದು ಕುತೂಹಲ ಮೂಡಿದೆ ನನಗೆ. ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದರಲ್ಲಿ ನಾನು ಇಲ್ಲಿ ಇದ್ದ ಬಗೆಯಲ್ಲಿ ನಾನು ಅಷ್ಟೇ ತಿಳ್ಕೊಂಡಿರಲಿಲ್ಲ. ಈಗ ಎರಡು ಫಸ್ಟ್ನೇ ಸಲ ಬಂದಾಗ ನನಗೆ ಅಷ್ಟೊಂದು ಸ್ವಲ್ಪ ತುಂಬ ಭಯ ಇತ್ತು. ಈ ಸಲ ಬಂದಾಗ ಮನಸ್ಸಿಗೆ ಉಲ್ಲಾಸ ಆಗಿದೆ, ಚೆನ್ನಾಗಿದ್ದೀನಿ. ಈಗ ಕುಡಿಯೋದು ಬಿಟ್ಟು ನೆಮ್ಮದಿಲಿದ್ದೀನಿ.
ಮಗನಿಗೆ ಮಂಗಳ ಕಾರ್ಯ ಆಗಬೇಕು, ಅಡೆತಡೆ ಆಗೈತೆ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಅನುಕೂಲ ಆಗುತ್ತೆ, ಈ ವರ್ಷದಲ್ಲಿ ಮದುವೆ ಆಗುತ್ತೆ ಅಂದರೆ ಬಲಕ್ಕೆ ನಿಧನ ಆತಂದ್ರೆ ಎಡಕ್ಕೆ ಅಮ್ಮ.
ಇಲ್ಲಿ ಬಂದಾಳ ಚೆನ್ನಾಗಿದೆ ಸರ್. ಇಲ್ಲಿ ಅಮ್ಮರ ದರ್ಶನ ಮಾಡಿದ್ರಿಂದ ಭಾಳ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ನಾವು ಏನು ಅಂದ್ಕೊಂಡಿದ್ದೇವೋ ಅಂದ್ಕೊಂಡಿರೋ ಪ್ರಕಾರ ಆಗ್ತಾಯಿದ್ದಾವೆ ಎಲ್ಲ. ಮಿಷನರಿಗಳೆಲ್ಲ ಹೋಗ್ತಿದ್ದಾವೆ, ಎಲ್ಲ ಪಾಸಿಟಿವ್ ಆಗ್ತಿದ್ದಾವೆ, ಎಲ್ಲ ಚೆನ್ನಾಗಿ ಆಗ್ತಿದ್ದಾವೆ. ಇಲ್ಲಿ ಬಂದಾಳಿಂದ ನಾವು ತೀರ್ಥ ಸ್ನಾನ ಮಾಡ್ಕೊಂಬಂದು ಅಲ್ಲೆಲ್ಲ ಬಂದು ಇದು ಮಾಡ್ಕೊಂಬಂದು ಭಾಳ ಚೆನ್ನಾಗಿ ಆಗ್ತದೆ. ಇಲ್ಲಿ ಬಂದಾಳಿಂದ ಏನು ತೊಂದರೆ ಆಗಿಲ್ಲ ನಮಗೇನು, ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾವೆ ಸರ್. ಒಂದು ಸ್ವಲ್ಪ ಜಮೀನು ಸಮಸ್ಯೆ ಇತ್ತು, ಮತ್ತು ಒಂದು ಮನೆ ಕಟ್ಬೇಕಂತ ಒಂದು ಗುರಿ ಇತ್ತು, ಅದು ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಆಗ್ತಾನೆ ಇದ್ದಾವೆ ಎಲ್ಲ.
ನಮ್ಮಲ್ಲಿ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಉಷಾ ಕಾಲದಲ್ಲಿ ಶುಕ್ರವಾರ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರ ಜೊತೆಗೆ ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗ್ತದೆ. ಕೆಲವರಿಗೆ ಪ್ಯಾರಲಿಸ್ ಅಂದರೆ ಕಾಲು ನಡೆಯೋಕ್ಕೆ ಬರ್ತಿಲ್ಲ, ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ತೀರ್ಥ ಸ್ನಾನದಲ್ಲಿ ಒಂದೇ ರೀತಿ ಸಮಸ್ಯೆ ಹೊತ್ತು ಬರಲ್ಲ. ಮೂರು ಶುಕ್ರವಾರ ಅಥವಾ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆಗೆ ಬಂದು ತೀರ್ಥ ಸ್ನಾನ ಮಾಡಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಪಾಂಡವಪುರದಲ್ಲಿದ್ದೀನಿ. ಅಂದ್ರೆ ಕೆ ಬೆಟ್ಟಳ್ಳಿ ಮತ್ತು ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುವಂತಹ ವಿಜಯಕಾಳಿ ಪವಾಡ ಬಸಪ್ಪನವರ ದೇವಸ್ಥಾನದಲ್ಲಿದ್ದೀನಿ. ನೀವು ಪದೇ ಪದೇ ಹೇಳ್ತಾ ಇರ್ತೀವಿ, ತಿಂಗಳ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಬರ್ತಾ ಇರ್ತೀವಿ. ಈ ದೇವಸ್ಥಾನ ತುಂಬಾ ವಿಶೇಷವಾಗಿ ನಿಮಗೆ ತೀರ್ಥ ಸ್ನಾನ ಮಾಡಿಸ್ತಾರೆ, ಜೊತೆಗೆ ಕವಡೆ ಶಾಸ್ತ್ರದ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಆಮೇಲೆ ವಿಶೇಷವಾಗಿ ಹೋಮ ಆಗುತ್ತೆ. ನೋಡೋಣ, ಬಸಪ್ಪ ಕೂಡ ಪಾದ ಕೊಡ್ತಾರೆ. ಆ ಪಾದ ಕೊಟ್ಟರೆ ತುಂಬಾ ಒಳ್ಳೇದಾಗುತ್ತೆ. ಆಮೇಲೆ ವಾಗ್ದಾನ ನಡೀತದೆ. ಆ ಪಲ್ಲಕ್ಕಿ ಅಂದ್ರೆ ವಾಗ್ದಾನ ನಡೆಯುವ ದೇವಿ ಬಲಗಡೆ ತಿರುಗಿದ್ರೆ ಅದು ನಿಮ್ಗೆ ಒಳ್ಳೇದಾಗುತ್ತೆ, ಎಡಗಡೆ ತಿರುಗಿದ್ರೆ ನಿಧಾನವಾಗಿ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ ಇಲ್ಲಿದೆ. ಹಾಗಾದ್ರೆ ಆ ನೋಡೋಣ, ಭಕ್ತಾದಿಗಳ ಜೊತೆ ಮಾತಾಡೋಣ, ಗುರುಗಳ ಜೊತೆ ಮಾತಾಡೋಣ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ತುಂಬ ಹಿಂಸೆ ಇತ್ತು, ತೊಂದರೆ ಇತ್ತು, ಮಕ್ಕಳೆಲ್ಲ ಮಾತು ಕೇಳ್ತಾ ಇರಲಿಲ್ಲ. ಏನೇನೋ ಮಾಟ ಮಂತ್ರ ಯಾರ್ಯಾರು ಎಲ್ಲ ಮಾಡಿಸ್ತಾರೆ. ಈ ದೇವ್ರ ಹತ್ರ ಬಂದಮೇಲೆ ನಾವು ವಾಸಿ ಆಯಿತು, ಈಗ ಚೆನ್ನಾಗಿದ್ದೀನಿ. ಈಗ ಮಕ್ಕಳು ಮರಿ ಗಂಡನ ಎಲ್ಲರನ್ನ ಕರ್ಕೊಬಂದಿದ್ದೀನಿ. ಒಳ್ಳೆ ದೇವರು, ಬಸವಲಿಂದ ಎಲ್ಲ ದಾಟಿಸಿದ್ದೀವಿ. ದುಡ್ಡು ಗಿಡ್ಡು ಅಷ್ಟೊಂದು ತಗೊಳ್ಳೋದಿಲ್ಲ. ಗುಡ್ಡಪ್ಪನವರು ಒಳ್ಳೆಯವರು. ಇಲ್ಲಿ ಬಂದಮೇಲೆ ನನ್ನ ಮಗನಿಗೆ ಹುಷಾರಿತ್ತಿಲ್ಲ. ಆಮೇಲೆ ತಿರ್ಸೂಳೆಲ್ಲ ತಿರ್ಸೂಳ ಹರಕೆ ಮಾಡಿದೆ, ತಂದು ಕೊಟ್ಟಿದ್ದೀನಿ. ಹರಕೆ ಮಾಡಿದ್ದೆ ಬೆಳ್ಳಿದು, ತಂದು ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಹರಕೆ ಇತ್ತು ಮಡ್ಲು ತುಂಬಿಸೋದು, ಅದು ಮಾಡಿದ್ದೀನಿ. ಈಗ ಪುನಃ ನಮ್ಮ ಮನೇಲಿ ಏನೋ ಒಂದು ಸ್ವಲ್ಪ ಕಿರಿಪಿರಿ ಆಗ್ತೈತೆ ಮೂರನೇವ್ರಿಂದ, ಅದಕ್ಕೆ ದೇವ್ರ ಹತ್ರ ಬಂದಿದ್ದೀನಿ. ದೇವರು ಎಲ್ಲ ಸಾಲ ಮಾಡ್ತದೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಬರಬೇಕು. ನಂಬಿಕೆ ಇಲ್ಲ ಅಂದರೆ ಬರೋಕೆ ಹೋಗಬೇಡಿ, ನಂಬಿಕೆ ಇದ್ದರೆ ಬನ್ನಿ, ದೇವರು ವಾಸಿ ಮಾಡ್ತದೆ.
ಸಮಸ್ಯೆ ಅಂದರೆ ನಮ್ಮ ಮನೆಯವ್ರು ಕುಡಿತಾ ಇದ್ದರು. ಹಂಗಾಗಿ ನಮ್ಮ ಮನೆಯವ್ರನ್ನ ಫಸ್ಟ್ ಸಲ ಕರ್ಕೊಬಂದೆ ನಾನು ಇಲ್ಲಿ. ನಾನಿದು ನಾಲ್ಕನೇ ಸಲ ಬರ್ತಾ ಇರೋದು. ಅವರು ಕರ್ಕೊಬಂದು ಇಲ್ಲಿ ಎಲ್ಲ ಇದು ಮಾಡಿ ಕುಡಿಯೋದು ಬಿಟ್ಟಿದ್ದಾರೆ. ಹಂಗಾಗಿ ನಮ್ಮ ಅಣ್ಣನೂ ಅದೇ ಥರ ಕುಡಿಯೋದು. ಹಾಂ, ಇವ್ರ ಅಣ್ಣ, ನಮ್ಮ ಯಜಮಾನ್ರು ಊರಲ್ಲಿದ್ದಾರೆ. ನಮ್ಮ ಮನೆಯವ್ರನ್ನ ಕರ್ಕೊಬಂದು ಎಲ್ಲ ಕುಡಿಯೋದು ಈಗ ಅವ್ರು ನಾಲ್ಕು ತಿಂಗಳಾಯ್ತು ಬಿಟ್ಟಿದ್ದಾರೆ. ಹಂಗಾಗಿ ನೋಡೋಣ ಅಂತ ನಮ್ಮ ಅಣ್ಣನೂ ಕರ್ಕೊಬಂದಿದ್ದೀವಿ. ಇನ್ನೊಂದು ಪರಿಹಾರಕ್ಕೆ ಅಂತಲೂ ಬಂದಿದ್ದೀವಿ. ಅದು ಪರಿಹಾರ ಆದಾಗ ನಾವು ಹೇಳ್ತೀವಿ. ಇದು ಎರಡನೇ ಸಲ ಬರ್ತಿರೋದು ಅವರು. ಹಾಂ, ಬಿಟ್ಟಿದ್ದಾರೆ. ಅಂದರೆ ಅವರು ಈಗ ಕುಡಿಯೋದು ಅವ್ರ ಮನ್ಸಾರೆ ಅವ್ರು ಒಪ್ಕೊಳ್ಳೋವರೆಗೂ ಅದು ಬಿಡೋದಿಲ್ಲ. ಗುದ್ದೋದು ಮತ್ತು ಇನ್ನೊಂದು ಅವ್ರ ಮನಸ್ಸಲ್ಲಿರೋದೇ ಒಂದು, ಅವರು ಬೇಡ್ಕೊಳ್ಳೋದೇ ಒಂದು, ಈ ಥರ ಎಲ್ಲ ಆದರೆ ಅವರು ಮತ್ತೇನು ಗುದ್ದುತ್ತಾರೆ.
ಇವರು ಪೂರ್ತಿ ಮನ್ಸಾರೆ ನಾನು ಕುಡಿಯೋದಿಲ್ಲ ಅಂತ ಒಪ್ಕೊಂಡ್ರೆ ಅವರಾಗಿ ಅವರು ಬಿಟ್ಟು ಕಳಿಸ್ತಾರೆ.
ನನ್ನ ಮಗ ತುಂಬ ಕುಡಿತಾ ಇದ್ದ, ಎಲ್ಲೋದ್ರೂ ಅವನಿಗೆ ಕಮ್ಮಿ ಆಗಿರಲಿಲ್ಲ. ಮಾತ್ರೆ ಔಷಧಿ ಎಲ್ಲ ಮದ್ದು ಮಾಡಿದ್ದೆ, ಆದ್ರೂ ಅವನು ಬಿಟ್ಟಿರಲಿಲ್ಲ. ಮತ್ತು ಈ ಸ್ಥಳಕ್ಕೆ ಬಂದಮೇಲೆ ನನಗೆ ಬೇರೆಯವ್ರು ಹೇಳಿದರು, ಈ ಸ್ಥಳಕ್ಕೆ ಬಂದಮೇಲೆ ಅವ್ನು ಕುಡಿಯೋದು ಬಿಟ್ಟಿದ್ದಾನೆ, ನನಗೆ ತುಂಬ ಸಂತೋಷ ಐತೆ. ಮತ್ತು ಬೇರೆದಕ್ಕೂ ನಾನು ನಂಬಿದ್ದೀನಿ, ಆದರೆ ಆದರೆ ಸಾಕು ಅಂತ ನಾನು ಬೇಡ್ತಾಯಿದ್ದೀನಿ. ಎಲ್ಲರೂ ಇಲ್ಲಿಗೆ ಬನ್ನಿ, ಅದು ಖಂಡಿತ ಆಗುತ್ತೆ.
ಇಲ್ಲ, ನಾನಿಲ್ಲಿ ಬಂದಮೇಲೆ ನನ್ನ ಮನ್ಸಿಗೆ ನೆಮ್ಮದಿ ಇದೆ, ಕುಡಿಯೋದು ಬಿಟ್ಟಿದ್ದೀನಿ. ಈಗ ಮೊದಲು ಮನೆ ಕಡೆ ಜ್ಞಾನ ಅನ್ನೋದು ಇರ್ತಿರ್ಲಿಲ್ಲ, ಎಲ್ಲಿ ಬೇಕಲ್ಲಿ ಹೋಗಿರ್ತಿದ್ದೆ, ಹುಡುಗರ ಸಂಘ ಭಯಂಕರ ಮಾಡ್ತಿದ್ದೆ. ಇವಾಗ ನಾನು ದುಡಿಬೇಕು, ಬದುಕಬೇಕು, ನನ್ನ ತಾಯಿ ತಂದೆ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಸೆ ಇದೆ. ಇಲ್ಲಿಗೆ ಬಂದ ಮೇಲೆ ನನಗೆ ಬದುಕಬೇಕು, ಚೆನ್ನಾಗಿರ್ಬೇಕು ಅನ್ನೋ ಒಂದು ಕುತೂಹಲ ಮೂಡಿದೆ ನನಗೆ. ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದರಲ್ಲಿ ನಾನು ಇಲ್ಲಿ ಇದ್ದ ಬಗೆಯಲ್ಲಿ ನಾನು ಅಷ್ಟು ತಿಳ್ಕೊಂಡಿರಲಿಲ್ಲ. ಈಗ ಎರಡು ಫಸ್ಟ್ನೇ ಸಲ ಬಂದಾಗ ನನಗೆ ಅಷ್ಟೊಂದು ಸ್ವಲ್ಪ ತುಂಬ ಭಯ ಇತ್ತು. ಈ ಸಲ ಬಂದಾಗ ಮನಸ್ಸಿಗೆ ಉಲ್ಲಾಸ ಆಗಿದೆ, ಚೆನ್ನಾಗಿದ್ದೀನಿ. ಈಗ ಕುಡಿಯೋದು ಬಿಟ್ಟು ನೆಮ್ಮದಿಲಿದ್ದೀನಿ.
ಸಿಕ್ಕಾಪಟ್ಟೆ ಸಾಲ ಇತ್ತು ನಮಗೆ. ಈಗ ಎರಡು ವಾರದಿಂದ ಬರ್ತಾಯಿರೋದು ಸರ್. ಎರಡು ವಾರಕ್ಕೆ ನಮ್ಮ ಸಾಲ ಎಲ್ಲ ಒಸಿ ಕಮ್ಮಿ ಆಗಿದೆ, ಚೆನ್ನಾಗಿದೆ. ದೇವಸ್ಥಾನ ಎಲ್ಲ ಕಮ್ಮಿ ಆಗಿ ನಮಗೆ ಒಳ್ಳೇದು ಮಾಡ್ಕೊ ಹೋಯ್ತಿದ್ದಾಳೆ ಅಮ್ಮ. ಅವ್ಳನ್ನ ನಂಬಿದ್ದೀವಿ ಅಷ್ಟೇ ಸರ್. ಅದಿನ್ನೂ ಮಾಡಿಲ್ಲ ಸರ್, ಎರಡು ವಾರ ಆಗಿದೆ ಅಷ್ಟೇ. ಮುಂದಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಪಡ್ಕೊಂಡಿದ್ದೀವಿ ಸರ್. ಒಂದು ಸ್ವಲ್ಪ ಸಾಲ ಎಲ್ಲ ಕಮ್ಮಿ ಆಗಿದೆ. ನಾವು ಮನೆ ಕಟ್ಟಬೇಕು ಅಂತಿದ್ದೋ, ಅದೊಂದು ಸ್ವಲ್ಪ ಈಗ ಬಂದಿದೆ. ಅಮ್ಮನ ನಂಬಿದ್ದೀವಿ, ಅಮ್ಮನ್ನ ನಂಬಿ ಇದು ಮಾಡ್ತಾಯಿದ್ದೀವಿ. ನೋಡುವಂಥ ವೀಕ್ಷಕರಿಗೆ ಬನ್ನಿ, ಒಳ್ಳೆಯದಾಗುತ್ತೆ. ಬಂದು ಅಮ್ಮನ ನಂಬಿ, ಅಮ್ಮನ ನಂಬಿ ಇಲ್ಲಿ ಹೋಮ ನಡೀತೆ, ಹೋಮ ನಡೀತೆ, ತೀರ್ಥ ಸ್ನಾನ ಎಲ್ಲನೂ ಮಾಡಿಸ್ತಾರೆ. ಮಾಡಿ ಅಮ್ಮನ ನಂಬಿ ಒಳ್ಳೆಯದಾಗುತ್ತೆ ಸರ್, ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ ಬನ್ನಿ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ.
ಇಲ್ಲಿ ಬಂದಾಳೆ ಚೆನ್ನಾಗಿದೆ ಸರ್. ಇಲ್ಲಿ ಅಮ್ಮವ್ರ ದರ್ಶನ ಮಾಡಿದ್ರಿಂದ ಭಾಳ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ನಾವೇನು ಅಂದ್ಕೊಂಡಿದ್ದೇವೋ ಅಂದ್ಕೊಂಡಿರೋ ಪ್ರಕಾರ ಆಗ್ತಾಯಿದ್ದಾವೆ ಎಲ್ಲ. ಮಿಷನರಿಗಳೆಲ್ಲ ಹೋಗ್ತಿದ್ದಾವೆ, ಎಲ್ಲ ಪಾಸಿಟಿವ್ ಆಗ್ತಿದ್ದಾವೆ, ಎಲ್ಲ ಚೆನ್ನಾಗ್ತಿದ್ದಾವೆ. ಇಲ್ಲಿ ಬಂದಾಳಿಂದ ನಾವು ತೀರ್ಥ ಸ್ನಾನ ಮಾಡ್ಕೊಂಬಂದು ಅಲ್ಲೆಲ್ಲ ಬಂದು ಇದು ಮಾಡ್ಕೊಂಬಂದು ಭಾಳ ಚೆನ್ನಾಗ್ತದೆ. ಇಲ್ಲಿ ಬಂದಾಳಿಂದ ಏನು ತೊಂದರೆ ಆಗಿಲ್ಲ ನಮಗೇನು, ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದ್ದಾವೆ ಸರ್. ಒಂದು ಸ್ವಲ್ಪ ಜಮೀನು ಸಮಸ್ಯೆ ಇತ್ತು, ಮತ್ತು ಒಂದು ಮನೆ ಕಟ್ಬೇಕಂತ ಒಂದು ಗುರಿ ಇತ್ತು, ಅದು ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಆಗ್ತಾನೆ ಇದ್ದಾವೆಲ್ಲ ಸರ್. ಒಳ್ಳೆ ಚೆನ್ನಾಗ್ತದೆ. ಇದು ಐದನೇ ಸರಿ ತೀರ್ಥ ಸ್ನಾನ ಮಾಡ್ತಿರೋದು. ಇಲ್ಲಿ ಬಂದಾಳಿಂದ ಪಾಸಿಟಿವ್ನೇ ಆಗಿರೋದು, ನೆಗೆಟಿವ್ ಆಗಿ ಏನೂ ಆಗಿಲ್ಲ ಸರ್. ಹೇಳ್ತೀನಲ್ಲ, ಇಲ್ಲಿ ಬಂದು ನಾವು ಹಂಗೆ ಯೂಟ್ಯೂಬನ್ನು ನೋಡ್ಕೊಂಡೆ ಬಂದಿರೋದು. ನಾವೇನು ಯಾರೂ ನಮಗೇನು ಏನು ಹೇಳಲಿಲ್ಲ. ನಾವು ಫಸ್ಟೇ ಬಂದಾಗ ನಮ್ಗೆ ಒಂದು ಎರಡು ಸರಿ ಏನು ಅನ್ನಿಸ್ಲಿಲ್ಲ, ಸುಮ್ಮನೆ ಬಂದ್ವಿ ಹೋದ್ವಿ ಅಷ್ಟೇ. ಇಲ್ಲಿ ಏನು ನಡೀತೈತೆ ಏನೂ ಇಲ್ಲ, ಸುಮ್ಮನೆ ಬರೋದು, ಇವರೆಲ್ಲ ಇವ್ರು ಮಾಡೋದೆಲ್ಲ ನೋಡ್ಕೊಳೋದು, ಸುಮ್ಮನೆ ಹೋಗೋದು, ಎರಡು ಸರಿ ಹಂಗೆ ಆಯಿತು. ಆಮೇಲೆ ಇಲ್ಲಿ ಕೇಳಿದ್ವಿ, ಇಲ್ಲಿ ಏನು ಹೆಂಗೆ ಅಂತೇಳಿ. ಇವರು ಹೇಳಿದ ಪ್ರಕಾರ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ರಿಂದ ಎಲ್ಲ ಚೆನ್ನಾಗ್ತದೆ ನಮಗೆಲ್ಲ. ಇದು ಏಳನೇ ಬಾರಿ ಬರ್ತಿರೋ ಟೋಟಲ್ಲು.
ಒಂದು ನಂಬಿಕೆ ಇಟ್ಟು ಬರಬೇಕು.
ನಂಬಿಕೆ ಇಟ್ಟು ಬರ್ಬೇಕಷ್ಟೇ.
ನಮ್
ಇಲ್ಲಿ ನಾವು ಅವ್ರು ಹೇಳಿದ್ರು ಅಂತೇಳಿ ಬರೋದು, ಇನ್ನೊಬ್ರು ಮಾಡಿದ್ರಂತ ಮಾಡೋದಲ್ಲ. ಇಲ್ಲಿ ನಂಬಿಕೆ ಇಟ್ಕೊಂಬಂದರೆ ಆಗುತ್ತದೆ.
ಭಕ್ತಿ ಶ್ರದ್ಧೆಯಿಂದ.
ಒಂದು ಸರಿ, ಎರಡು ಸರಿ, ಮೂರು ಸರಿ ಬಂದು ಹೋಗೋದಲ್ಲ. ಇಲ್ಲಿ ನಾವು ನಂಬಿಕೆ ಇಟ್ಕೊಂಡು ಓಡಾಡ್ಕೊಂತ ನಾವು ಭಕ್ತಿಯಿಂದ ಬಂದರೆ ಆಗುತ್ತವೆಲ್ಲ.
ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ, ಕೆ ಆರ್ ಪೇಟೆಗೆ ಹೋಗೋ ಮುಖ್ಯ ರಸ್ತೆಯಲ್ಲಿ ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರ ಬಲಭಾಗದಲ್ಲಿ ಬರುತ್ತೆ.
ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಎಷ್ಟು ದಿನದಲ್ಲಿ ಈ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ನೋಡಿ ಹೇಳಿ ನಿಖರವಾಗಿ ಹೇಳುವಂಥದ್ದು ಇರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರದಲ್ಲಿ ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳೋದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಬಸವಣ್ಣವರು ಮಲಗಿದವ್ರನ್ನ ಆದೋಗೋದ್ರಿಂದ ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ. ಬಸವಣ್ಣವ್ರ ಹತ್ರ ಪಾದ ಕೇಳಿದ್ರೆ ನಿಮ್ಮ ಇಚ್ಛೆ ಪ್ರಕಾರ, ಇಚ್ಛಾನುಸಾರ ಪ್ರಕಾರ ನೀವೇನು ಕೇಳಿರ್ತೀರೋ ಅದನ್ನು ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಕೆಲಸ ಆಗುತ್ತೆ ಅಂದರೆ ಮಾತ್ರ ಪಾದ ಕೊಡುತ್ತೆ, ಇಲ್ಲಾಂದ್ರೆ ಖಂಡಿತ ಕೊಡಲ್ಲ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರನ್ನ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಟು ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ. ಎಲ್ಲ ಕ್ಷೇತ್ರಕ್ಕೂ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಸರ್, ಬಸವಪ್ಪ ಅವ್ರನ್ನ ಯಾರು ನಂಬಿ ಭಕ್ತಿಯಿಂದ ಬೇಡಿ ನಮ್ಗೆ ಇಂಥ ಕೆಲಸ ಆಗಬೇಕು ಅಂತೇಳಿ ಕೇಳ್ಕೊಂಡು ಹೋಗಿರುವಂಥವ್ರು ಬಂದು ಕೇಳಿದಾಗ ಪಾದ ಕೇಳಿರೋದಕ್ಕೆ ಆಗೈತೆ ಅಂತೇಳಿ ಕಡಗ, ಬೆಳ್ಳಿ ಕಡಗನ ಕಾಲಿಗೆ ಕಡಗ ಹಾಕಿರುವಂಥ ನಿದರ್ಶನಗಳು ಕಣ್ಮುಂದೆನೇ ನೋಡಿದ್ದೀರಿ. ಸ್ವತಃ ಭಕ್ತರು ಹೇಳಿರುವಂಥ ಮಾತು. ಎರಡು ವಾರಕ್ಕಿಂತ ಮುಂಚೆ ಹರಕೆ ಕಟ್ಟೋಗಿದ್ದು ಈ ಕ್ಷೇತ್ರಕ್ಕೆ ಬಂದು ಆ ಕೆಲಸ ಆಗಿದೆ ಅಂತೇಳಿ ಕಡಗಣ ಬಸವಪ್ಪಂಗೆ ಕೊಟ್ಟಿರುವಂಥ ಉಡುಗೊರೆ ಕೊಟ್ಟಿರುವಂಥ ನಿದರ್ಶನಗಳು. ನಂಬಿಕೆ, ಭಕ್ತಿ ಅಂಥ ಘಟನೆಗಳು ಹಲವಾರು ಘಟನೆಗಳು ಆಗಿರುವಂಥ ನಿದರ್ಶನಗಳಿದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ತೀರ್ಥ ಸ್ನಾನ ವಿಶೇಷ. ನಮ್ಮಲ್ಲಿ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಉಷಾ ಕಾಲದಲ್ಲಿ ಶುಕ್ರವಾರ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರ ಜೊತೆಗೆ ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗ್ತದೆ. ಕೆಲವರಿಗೆ ಪ್ಯಾರಲಿಸ್ ಅಂದರೆ ಕಾಲು ನಡೆಯೋಕ್ಕೆ ಬರ್ತಿಲ್ಲ, ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ತೀರ್ಥ ಸ್ನಾನದಲ್ಲಿ ಒಂದೇ ರೀತಿ ಸಮಸ್ಯೆ ಹೊತ್ತು ಬರಲ್ಲ. ಕೆಲವರಿಗೆ ಮಂಗಳಕಾರದಲ್ಲಿ ದೋಷ ಇದೆ, ಮದುವೆ ಆಗಿಲ್ಲ, ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥವ್ರಿಗೆ ಆರೋಗ್ಯದಲ್ಲಿ ಬಾಧೆ ಸಮಸ್ಯೆ ಇದೆ ಅಥವಾ ಮಂಗಳಕಾರ್ಯದಲ್ಲಿ ದೋಷ ಇದೆ, ಕೆಲವರಿಗೆ ಎಲ್ಲ ಕಡೆ ಹೋದರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಮೂರು ಶುಕ್ರವಾರ ಅಥವಾ ಮೂರು ಅಮಾವಾಸ್ಯೆ, ಮೂರು ಹುಣ್ಣಿಮೆಗೆ ಬಂದು ತೀರ್ಥ ಸ್ನಾನ ಮಾಡಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ. ಒಂದೇ ಕಡೆಯಿಂದ ಬ ಬರಲ್ಲ ಭಕ್ತರು, ಹಲವಾರು ರಾಜ್ಯ, ಹಲವಾರು ಜಿಲ್ಲೆಯಿಂದ ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಪಾಂಡವಪುರನ ಸೆಂಟ್ರ್ ಮಾಡ್ಕೊಂಡು ಪಾಂಡವಪುರದಿಂದ ನಾಲ್ಕು ಕಿಲೋಮೀಟ್ರು ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರ ಅಂತ ಕೇಳಿದ್ರೆ ಅಲ್ಲಿಂದ ಪಾಂಡವಪುರದಿಂದ ನಾಲ್ಕು ಕಿಲೋಮೀಟ್ರ್ ಆಗ್ತತೆ. ಬೆಂಗಳೂರು, ಮೈಸೂರು ಬರೋದಾದರೆ ಈ ಕಡೆಯಿಂದ ಬರಬೇಕು. ಈ ಕಡೆ ಕೆ ಆರ್ ಪೇಟೆ, ಅರಸೀಕೆರೆ, ಹಾಸನ, ಶಿವಮೊಗ್ಗದವರಾದರೆ ಚಿನಕುರುಳಿಯಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬರಭಾಗ ಬ ಬರಬೇಕಾದ್ರೆ ಬಲಭಾಗದಲ್ಲಿ ರೈಟ್ ಸೈಡಲ್ಲಿ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರ ಅಂತ ಕೇಳಿದ್ರೆ ಯಾರನ್ನು ಕೇಳೋರು ಹೇಳ್ತಾರೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸಮಯ ಬಂದು ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಮಕ್ಕಳಿಗೆ ಕೆಲಸ ಆಗಬೇಕು, ಆಗುತ್ತಾ ಅಂತ ಕೇಳ್ತಾರೆ. ಎಲ್ಲ ಕಡೆ ಹೋಗಿದ್ದಾರೆ, ಅನುಕೂಲ ಆಗೈತಿಲ್ಲ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದರೆ ಬಲಕ್ಕೆ ಎಡಕ್ಕೆ ಯಜಮಾನ ಆಗತ್ತೆ ಅಂದರೆ ಬಲಕ್ಕೆ, ನಿಧಾನ ಆದಂದ್ರೆ ಎಡಕ್ಕೆ ಅಮ್ಮ.
ಮಗನಿಗೆ ಮಂಗಳ ಕಾರ್ಯ ಆಗಬೇಕು, ಅಡೆತಡೆ ಆಗೈತೆ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಅನುಕೂಲ ಆಗುತ್ತೆ ಅನ್ನೋದಾದರೆ ಬಲಕವ ಅನುಕೂಲ ಆಗುತ್ತೆ, ಈ ವರ್ಷದಲ್ಲಿ ಮದುವೆ ಆಗುತ್ತೆ ಅಂದರೆ ಬಲಕ್ಕೆ, ನಿಧನ ಆತಂದ್ರೆ ಎಡಕ್ಕೆ ಅಮ್ಮ. ಮಗ ಸಾಲ ಮಾಡ್ಕೊಂಡಿದ್ದಾನೆ, ಮನೆಯವ್ರ ಮಾತನ್ನು ಕೇಳಂಗೆ ಆಗ್ಬೇಕು, ಮನೆಯಲ್ಲಿ ನೆಮ್ಮದಿ ಕೊಡ್ತಿಲ್ಲ, ತಂದೆ ತಾಯಿ ಮಾತು ಕೇಳ್ಕೊಂಡು ಮನೆಗೆ ಬಂದು ಇರೋಂಗೆ ಆಗ್ಬೇಕು, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದರೆ ಬಲಕ್ಕೆ, ನಿಧನ ಆತಂದ್ರೆ ಎಡಕ್ಕೆ ಅಮ್ಮ. ಎಲ್ಲ ಕಡೆ ವಾಮಾಚಾರ ಆಗೈತೆ ವಾಮಾಚಾರ ಆಗೈತೆ ಅಂತ ಹುಡ್ತಾ ಇದೆ, ಅನುಕೂಲವಾಗಿ ಹೊಡ್ಕೊಡ್ತೀನಿ ಅನ್ನೋದಾದರೆ ಬಲಕ್ಕೆ, ಇನ್ನೂ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.